ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಹೌದು ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅಕ್ಕವರ ನಮಸ್ಕಾರ ಹಿಂದಿನ ಸಲ್ಸಾಕ ರೀ ಮುಂದ ದೇವ್ರ ಫುಲ್ ತುಂಬಿತ್ತು ಮತ್ತು ತಂಡಗಟ್ಟ ಎಲ್ಲ ಸೌದಾಗಿ ಓಕ್ಕಕ್ಕ ನೀವು ಹಾಡು ಇಲ್ಲ ಕಡಿ ನುಡಿ ಬಂದ ಓಡಸ್ಬೇಡ ಹೆಂಗ್ರಿ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಧರೆ ಕ್ಷೇತ್ರ ಹೌದು ಅಳುವಾಡಿ ಗ್ರಾಮದೊಳಗ ನಮ್ಮ ಹನುಮಂತನವ್ರ ಮನಿಯೊಳಗ ಏನ್ ಮಾಡ್ಯಾರೀಪ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ ಶ್ರೇಷ್ಠರನ್ನ ರಕ್ಷಣೆ ಮಾಡೋ ಸಲುವಾಗಿ ಎಲ್ಲಾ ಭಕ್ತರನ್ನ ಉಡಿ ಒಳಗ ಹಾಕಿ ಭಕ್ತರನ್ನ ಕಾಯು ಸಲುವಾಗಿ ನಾಲ್ಕು ಊರದಿಂದ ನಾಲ್ಕು ದೇವರು ಬಂದವ ಬಸವಣ್ಣ ನೋಡ್ರಿ ನಾವು ನೀವು ವಿಚಾರ ಮಾಡುವಂತ ಮಾತಾ ನಮ್ ಮನೆಯೊಳಗೆ ಜಗಲಿ ಮೇಲೆ ಇರುವಂತ ಒಂದ್ ದೇವರಿಗೆ ಪೂಜೆ ಮಾಡೋದಾಗಿರ್ತದ ಹೌದು ಆದ್ರೆ ನಮ್ಮ ಹನುಮಂತನವರು ಎಷ್ಟು ಪುಣ್ಯವಂತ ಮಾತ್ರ ಹೆಂಗ್ರಿಪ್ಪ ಯಾಕಪ್ಪ ಕೇಳಿದ್ರ ನಾಲ್ಕು ಊರಿಂದ ದೇವ್ರ ಬರೋದಂದ್ರ ಸಾಮಾನ್ಯ ದಗದಲ್ಲ ಇಲ್ಲಿ ಇಲ್ಲ ಹೆಂಗಪ್ಪ ಕೇಳಿದ್ರ ಒಂದು ದೊಡ್ಡ ಭಂಡಾರ ಜಾತ್ರೆ ಇದ್ರು ಕೂಡ ಅಲ್ಲಿ ದೇವರನ್ನ ಸಲುವುದು ದೇವರನ್ನ ರಕ್ಷಣೆ ಮಾಡುವುದು ಬಹಳ ವಜ್ಜ ಕೆಲಸ ಅದರಿಪ್ಪ ಆದ್ರ ಮನಿ ಒಳಗ ದೇವ್ರ ಕರೆಸಿ ಒಂದಲ್ಲ ಎರಡಲ್ಲ ನಾಲ್ಕು ದೇವರು ಸಂಭಾಳಿಸುದು ಏನ ಹಗರ ಕೆಲಸ ಅಲ್ಲ ಇಲ್ರಿಪ್ಪ ಆದ್ರ ದೇವ್ರಗಳು ಬರ್ಬೇಕಂದ್ರೆ ಪುಣ್ಯ ಮಾಡಿದವ್ರ ಮನಿ ಒಳಗ ಅಷ್ಟೇ ದೇವ್ರ ಬರ್ತಾವ್ ಬರ್ತಾವ್ರಿಪ್ಪ ಬರ್ತಾವ್ ನಮ್ ನಿಮ್ಮಂತವ್ರ ಪಾಪ ಗೇಡಿ ಒಳಗ ದೇವ್ರ ಸುದ ಕಾಣಂಗಿಲ್ಲ ನಮಗ ಒಟ್ಟ ದೇವ್ರ ಅಲ್ಲ ದೇವ್ ಸುದ ಬರುದಿಲ್ಲ ನಮಗ ನಾಲ್ಕು ದೇವ ಊರಿಂದ ಬಂದಿರುವಂತ ಎಲ್ಲಾ ನನ್ನ ಸತ್ಯ ಸಿದ್ಧರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತ ಹಾಡುವಾಗ ಅಷ್ಟೇ ಯಾಕೋ ಇಡೋಣ ಜರ ಯಾಕೋ ಹೋಗಿ ನೋಡಿ

ಮನಿಗೆ ದೇವ್ರ ಹೆಣ್ಮಕ್ಳು ಬಂದು ಹಾಡ್ಲ ತಿಳ್ಕೊಂಡು ಏನ್ ಮಾಡ್ಯಾರ ಒಂದು ಮುತ್ತೂರಿಂದ ಇನ್ನೊಂದು ಕೊಳ್ಳೂರ್ಗಿಂದ ಎರಡು ತಂದು ಕೂಡ ಎರಡು ವರ್ಷ ಮೇಳ ತರ್ಸತ್ತ ಯಾಕ್ರ ನಮ್ ಮನೆ ಕರ್ಸಾರ ಗೊತ್ತೈತೆ ಯಾಕ್ರಿಪಾ ಇವ್ರಿಬ್ರೂ ಹೆಣ್ಮಕ್ಳ ಅಕ್ಕ ತಂಗಿಯರ್ ಬಹಳ ಚಂದ ಹೊಂದಾಣಿಕೆ ಆ ಲಗುಟ್ ಬಂದ್ ಹಾಡ್ತಾರ ತಿಳ್ಕೊಂಡು ಹಿಂಗ್ಯಾರ ಇದನ್ ಹೇಳಂದಾರ ಹೌದು ಮಾತಾಡುದು ಮಾತಾಡ್ತಿ ಹೈಲೈಟ್ ಮಾತಾಡ ಹೋಗ್ಬೇಡ ಇಲ್ರಿವಾ ಇಲ್ಲ ಅವ್ರ ಅವ್ರು ಅನ್ಕೊಂಡದ ಹೇಳಿದೆ ನಾನು ಎರಡು ಮಕ್ಕಳು ಹಾಡ್ಕಿ ಚಂದ ಮಾಡ್ತಾರ ತಿಳ್ಕೊಂಡು ಹೌದು ಎರಡು ಅಕ್ಕ ಇಲ್ಲಿ ತಂದಿಲಿ ಕುಡ್ಸ್ಯಾರ ಈ ಅಕ್ಕ ತಂಗಿಯರ ಹಾಡ್ಕಿ ಕೇಳಕ್ ಕೂಡಿರುವಂತ ಎಲ್ಲಾ ನನ್ನ ತಾಯಿ ತಂದಿ ಬಳಗಕ್ಕೆ ಒಂದ್ ಸಲ ನಮಸ್ಕಾರ ಹೌದು ಯುಟ್ಯೂಬ್ ಅನ್ನ ಒಳಗೆ ಎರಡು ಸಲ ನಮಸ್ಕಾರ ಹೌದು ಇನ್ನ ಹೆಂಗಪ್ಪ ಹಾಡೋರ್ಗೆ ಮೈಕ್ ಅಂದ್ರ ಒಂದು ಆತ್ಮ ಒಂದು ಉಸಿರಿದ್ದಂಗ ಇವಾಗ ನಾವು ಎಟ್ಟ ಕೆಟ್ಟ ಹಾಡಲಿ ಚಲೋ ಹಾಡ್ಲಿ ಈ ಮೈಕ್ ಒಳಗೆ ಎಲ್ಲಾ ಕ್ಲಿಯರ್ ಆಗಿ ಕೇಳಿಸ್ತದ ನಮ್ಮ ಮೈಕ್ ಅನ್ನೋರ್ಗು ಕೂಡ ಮೂರ್ ಸಲ ನಮಸ್ಕಾರ ಇನ್ನು ತಿರುಗಾಡಿ ಹಾಡಿಕೆ ಕೇಳೋರಿಗೆ ನಾಲ್ಕು ಸಲ ನಮಸ್ಕಾರ ಹೌದ್ರಿ ಕುರ್ಚೆ ಮೇಲೆ ಕೂತ ಹಾಡಿಕೆ ಕೇಳೋರಿಗೆ ಐದು ಸಲ ನಮಸ್ಕಾರ ಇನ್ನು ನಮ್ ಕಡೆ ಬೆನ್ನ ಮಾಡಿ ಆಕಡೆ ಮಾರಿ ಕೂತವ್ರಿಗೆ ಆರು ಸಲ ನಮಸ್ಕಾರ ಅವ್ರಿ ಆ ಕಡೆ ಊಟ ಅಲ್ರಿ ಮತ್ತೆ ನಂಬುದು ಊಟ ಚಲೋ ಇದ್ರ ಇನ್ನು ಮನ್ಕೊಂಡ ಹಾಡಿಕೆ ಕೇಳೋರಿಗೆ ಏಳು ಸಲ ನಮಸ್ಕಾರ ನಮ್ ಕಡೆ ಕಾಲ್ ಮಾಡಿ ಕೂತವ್ರಿಗೆ ಎಂಟು ಸಲ ನಮಸ್ಕಾರ ಯಾನ್ ಹರ್ಕತಿಲ್ರಿಪ ಯಾಕ ಹಂಗ ಪಾಕಿದ್ರ ಬರೀ ಕಾಲ್ ಹಿಂಗ ಕುಂದ್ರೋದ್ರಿಂದ ಕಾಲ್ ಜುಮ್ ಬಂದಿರ್ತಾವ ಅವ್ರು ಅದನ್ನ ನೂಸ್ತಾ ಉದ್ದಕ್ ಮಾಡ್ತಾರಲ್ರಿ ಇನ್ನ ಇದರ ಒಳಗ ನನ್ನ ತಾಯಿ ಒಳಗದವರು ತಾಡೆ ಮಂದಿ ಕೂತ್ರು ಕೂಡ ಬಾ ಚಂದ ಕೂತ್ತೀರಿ ಏ ಕೂತಾರಿ ವಾ ಕೂತಾರು ಅಂತ ತಾಡೆ ತೋಸು ಮಂದಿ ಅದ್ ಮಣ್ಕೊಂಡಾರ ಅವರು ಎಲ್ಲಾ ನನ್ನ ತಾಯಿ ಒಳಗಕ್ಕೆ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಅಕ್ಕವರ ಯಾಕ ಮಾತಾಡೋದು ಮಾತಾಡ್ತೀರಿ ಚಂದಂಗೆ ಅಡ್ ಮಾತು ಮಾತಾಡೋರು ಮಾತಾಡ್ರಿ ಇಲ್ಲ ಸುಮ್ ತಳಕೊಂಡ್ರತಿನ್ನ ಏನು ನನ್ನ ತಂದಿ ಬೆಳಗದವ್ರಿಗೆ ಅಣ್ಣನ ಬೆಳಗದವ್ರಿಗೆ ಒಂದ್ ಸಾರಿ ಎರಡು ಸಲ ಮೂರು ಸಲ ನಾಲ್ಕು ಸಲ ಐದು ಸಲ ಆರು ಸಲ ಏಳು ಸಲ ನಮಸ್ಕಾರ ಮಾಡ್ರಿ ನೀವು ಈ ಮಣ ತಿನ್ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ ಬೇಕಲ್ಲದು ಮಣ್ ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ ಯಾವ ನಿಮಗೆ ಮನ ತಿನ್ನು ಕಂಪನಿ ಅಂತ ನೋಡಿ ವಾ ಕಲ್ಲು ತಗೊಂಡು ಹೋಗಿ ನಿಮಗೆ 나ಏನೋ ಕೇಳಂಗಿಲ್ಲ ಅವರು गेलाತ್ರ ಕಲ್ಲು ಯಾಕ ಕಲ್ಲು ಸಿಗುವالو ಅತ್ತಾ ಏನಂದಿ ಏನ ನಮ್ಮ ತಾಯಿ ಬಳಗಕ್ಕೆ ಯಾಕ ಮನ ತಿನ್ನು ಕಂಪನಿ ಅಂತನ್ ಕೇಳ್ರಿ ಇಲ್ಲ ಗಪ್ಪ ನನಗೆಂಟಾ त्रास ಆಕತ್ತರಿ ಮನ ತಿನ್ನು ಕಂಪನಿ ಅಂತ ಯಾಕ ಅಂದಿಪ್ಪ ಯಾಕ ಅಂತನ್ ಕೇಳ್ರಿ ಯಾಕ ನಾನು ಹಡಿಬೇಕಾದ್ರೆ ಮಣ್ಣಾ ತಿಂದ ಹಡದಾರೆ ಅವರು ಅದು ನಿನಗೆ ಏನು ಗೊತ್ತಾಗಿದಾ ನಾನು ನೋಡ್ರಿ ಗುರ್ತಾಗಲ್ಲನ್ರಿ ಅದಕೈ ಇಟ್ಟು ಬೆಳಗೆ ಹುಟ್ಟಿವು ಬಸವಣ್ಣ ಹೌದು ನನ್ನ ತಾಯಿ ಬಳಗ ಮನ್ನ ತಿನ್ನು ಕಂಪನಿ ಅಂತ ಹೇಳಿ ಹಿಂಗ ನೀ ಮಾತಾಡಕ್ಕೆ ಹೋಗಬೇಡ ಯಾಕ್ರೀವಾ ಯಾಕ ನನ್ನ ತಾಯಿ ಬಳಗಕ್ಕೆ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದರಾ ಯಾಕ್ರೀಪಾ ನೀವು ಎಲ್ಲಾ ವಿಚಾರ ಮಾಡ್ರಿ ಹೌದು ನಮ್ಮ ಹಿರಿಯಾರ ಹೇಳುವಂತ ಪ್ರಕಾರದೊಳಗೆ ಬಸವಣ್ಣ ಏನ್ರೀವಾ ಒಂದು ಮಾತು ಹೇಳ್ತಾರೆ ಏನು ಒಬ್ಬಕ್ಕಿ ಹೆಣ್ಣು ಮಗಳು ಮನಿ ಒಳಗ ಹೌದು ಹತ್ತು ಗಂಡ ಹಡದು ಒಂದು ಹೆಣ್ಣು ಹಡಿಲಿಲ್ಲ ಅಂದ್ರೆ ಆ ಹೆಣ್ಣು ಮಗಳು ಬಂಜಿನಿ ಏ ಇಲ್ರಿ ಹತ್ತು ಗಂಡ ಹಡಬ್ರು ಒಂದು ಹೆಣ್ಣು ಅಂದ್ರೆ ಆ ಹೆಣ್ಣು ಮಗ್ಳು ಬಂಜಿನೆ ಬಂಜಿನತ್ ಹಂಗ ಹಿರಿಯಾರು ಹೇಳ್ಕೊತ ಬಂದಾರ ಹೌದು ಹೌದು ಯಾಕೆ ಹಿರಿಯಾರಪ್ಪ ಅಂತ ಕೇಳಿದ್ರ ಯಾಕ್ರಿ ಆ ಮನೆ ಒಳಗೆ ಹೆಣ್ಮಕ್ಳಿದ್ರನ ಚಂದ ಬಸವನ ಹೌದು ಹೌದು ಯಾರೋ ಒಬ್ಬರು ಬಂದರೂ ಕೂಡ ಅವ್ರು ಇದ್ರಿಗೆ ಒಂದು ತುಂಬಿದ ಚರಗಿ ಹಿಡ್ಕೊಂಡು ಹೋಗಿ ಹೌದು ಅವ್ರನ್ನ ಸತ್ಕಾರ ಮಾಡಕ್ಕೆ ಒಬ್ಬಕ್ಕೆ ಹೆಣ್ಣು ಮಗಳು ಹೌದು ಆ ಹೆಣ್ಣು ಮಗಳು ಮನಿ ಒಳಗಿದ್ರ ಚಂದ ಐತಿ ಹೌದು ಯಾಕಪ್ಪ ಕೇದ್ರ ಆ ಮನಿ ಸಂಸ್ಕಾರ ಆ ಊರಿನ ಸಂಸ್ಕಾರ ಆ ಹೆಣ್ಣು ಮಕ್ಕಳ ನೋಡಿದ್ರ ಅರ್ಥ ಆಕದ ಹೆಂಗ್ರಿವಾ ಈ ಮನಿ ಸಂಸ್ಕಾರ ಹೆಂಗೈತಿ ನೋಡು ಬಸವಣ್ಣ ಹೆಂಗ್ರಿಪ್ಪ ಈಗ ಹೆಣ್ಣು ಮಕ್ಕಳ ಸಂಸ್ಕಾರ ಎಲ್ಲ ಅಳದು ಹೋಗಿ ಬಿಟ್ಟಾವ ಹೌದ್ ಹೌದು ಹಿಂದಕ್ಕಿನ ಕಾಲದೊಳಗ ಪದ್ಧತಿ ಬೇರೆ ಇತ್ತು ಏನ್ರಿಪ್ಪ ಆದ್ರೆ ಈಗಿನ ಕಾಲದ ಹೆಣ್ಣು ಮಕ್ಕಳ ಪದ್ಧತಿ ಬೇರೆ ಆಗಿದೆ ಈಗೆಲ್ಲ ಪ್ಯಾಷನ್ ಕಾಲ ಬಂದದ ಆದ್ರೆ ಈ ಗ್ರಾಮದೊಳಗ ಈ ಲೋಕ್ ಮನಿೊಳಗೆ ಹನುಮಂತನವರ ಮನಿೊಳಗೆ ಹೌದು ಪದ್ಧತಿ ಅಳದು ಹೋಗಿಲ್ಲ ಹಾ ಹಾ ನೋಡು ಹೆಂಗ್ ರಿವಾ ಕುತ್ತಾರ ನಮ್ಮವ್ಗಳು ಹೆಂಗ್ ರಿಪ್ಪ ಸಾಕ್ಷಾತ್ ತೆಲಿ ತುಂಬಾ ಸರಗ ಹೊಚ್ಚ್ಕೊಂಡು ಹೌದು ಕೈ ತುಂಬಾ ಬಳಿ ಹಾಕೊಂಡು ಹೌದು ಹನಿ ತುಂಬಾ ಕುಂಕುಮ ಹಚ್ಕೊಂಡು ಹಾ ಸಾಕ್ಷಾತ್ ಚಿಂಚಲಿ ಮಾಯಕ್ಕನಿ ಬಂದ ನಮ್ಮ ಎದರಿಗೆ ಕುಂತಾಂಗೆದ ಆ ಚಿಂಚಲಿ ಮಾಯಕ್ಕ ಬಂಧ ನಮ್ಮ ಎದರಿಗೆ ಕುಂತಾಂಗೆದ ಹೌದು ಅವ ಚಿಂಚಲಿ ಮಾಯಕ್ಕ phone ಹಂಗ್ ಮಾತಾಡ್ತಾರಲ್ರಿ ನೋಡಿ ನಮ್ಮವ್ ಅಲ್ಲಿ

ನೀವು ಮಾತಾಡ್ರಿ ನಾವು ಕುಂಡ್ರಿ ಇರ್ಲಿ ಬಸ್ ಯಾಕಪ್ಪ ಕೇಳಿದ್ರ ಹೋದ್ ವರ್ಷನೂ ಕಾರ್ಯಕ್ರಮಕ್ಕೆ ಬಂದಿದ್ವಿ ನಮ್ಮ ಯೂಟ್ಯೂಬ್ ಅನ್ನಗಳ ಎಲ್ಲಾ ವಿಡಿಯೋ ಮಾಡಿ ಯೂಟ್ಯೂಬ್ ಹಾಕಿ ಬಿಟ್ಟಾರ ಹೋದ್ ವರ್ಷ ಏನ್ ಮಾತಾಡಿದ್ವಿ ಹೋದ್ ವರ್ಷ ಏನ್ ಹಾಡಿ ದಯವಿಟ್ಟು ನಮಗ್ ಮಾತ್ರ ನೆನಪಿಲ್ಲ ಹಾಲು ಅನ್ನ ನೆನಪಿರ್ಬಹುದು ಬಹುಶಃ ನಮ್ಮ ಮಾರುತನ ಬಂದಿದ್ದಿಲ್ಲ ವರ್ಷ ಯಾವೆ ಮಾತು ರಿಪೀಟ್ ಆದ್ರೂ ಕೂಡ ದಯವಿಟ್ಟು ಕ್ಷಮೆ ರಾತ್ರಿ ಟೈಮ್ ಇರೋದ್ರಿಂದ ಸ್ವಲ್ಪ ಮನರಂಜನೆ ಮಾತಾಡಿದ್ವಿ ಯಾಕಂದ್ರ ನಿಮ್ ಮುಖದೊಳಗ ನಗಿ ತಂದ್ರ ನಿದ್ದೆ ಬರಾಲ ಒಂದು ಒಂದ್ ಕಾರಣಕ್ಕ ಆ ಮನರಂಜನೆ ರೂಪವಾಗಿ ಮಾತಾಡ್ತೀವಿ ಮಕ್ಕಳಾಗಿ ಮಾತಾಡ್ತೀವಿ ಅದಕ್ಕೂ ಒಂದು ಮಾತು ಹಿಂಗ ಬಸವಣ್ಣ ಏನ್ರಿ ತಾಯಿ ತಂದಿಗೆ ಪ್ರೀತಿಯಿಂದ ಮಾಡಲಿಲ್ಲ ಮಾಯಾ ತಂದಿಗೆ ಪ್ರೀತಿಯಿಂದ ಮಾಡಲಿಲ್ಲ ಹೆಂಗ ಶನಿಯ ನಿನ್ನ ಮಕ್ಕಳ ಹಾಕಲಿಲ್ಲ ಕೂಡ ತಿಳಿತೋ ಆಗ ವಿಷಯ ಒಬ್ಬರ ಮ್ಯಾಗ ಇನ್ನೊಬ್ಬರ ಕೈಯ

ಇಬ್ಬರು ಗಂಡ ಹಿಂತಿದ್ರು ಬಾಳ ಬಡತನದ ಪರಿಸ್ಥಿತಿ ಒಳಗ ತಮ್ಮ ಸಂಸಾರವನ್ನ ನಡ್ಸ್ಕೊಂಡು ಹೋಗ್ತಿದ್ರು ಒಂದು ಹೊತ್ತು ಊಟ ಮಾಡಿದ್ರೆ ಒಂಬತ್ತು ದಿನ ಉಪಾಸ ಇರುವಂತ ಪರಿಸ್ಥಿತಿ ಅವ್ರಿಗಿತ್ತು ಹೌದ್ರಿಪ ಅಂತ ಬಡತನದೊಳಗ ದೇವ್ರ ಕಣ್ಣು ತಗಿಲಿಲ್ಲ ವರ್ಷಾನು ವರ್ಷ ಕಳದ್ರುನು ಆ ಹೆಣ್ಣು ಮಗಳಿಗೆ ಮಕ್ಕಳಾಗ್ಲಿಲ್ಲಾ ಮಕ್ಕಳಾಗ್ಲಿಲ್ಲ ಹಿಂಗೆ ಹನ್ನೆರಡು ವರ್ಷ ಹನ್ನೆರಡು ದೇವರಿಗೆ ಹರಕಿ ಹೊತ್ತು ಒಂದು ಪಟ್ಟ ಮುಗದ ಹನ್ನೆರಡು ವರ್ಷ ಮುಗಿದ ಮ್ಯಾಗ ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೊಟ್ಲು ಆ ತಾಯಿ ಆ ಗಂಡು ಮಗುವಿಗೆ ಜನ್ಮ ಕೊಟ್ಲು ಬಡತನ ಪರಿಸ್ಥಿತಿ ಒಳಗ ಗಂಡು ಮಗನನ್ನ ಯಾಕಂದ್ರ ಬಾಳ ದಿನಕ್ಕ ಅಪರೂಪವಾಗಿ ಹುಟ್ಟೈತೆ ತಿಳ್ಕೊಂಡು ಮಾಡ್ತೀಪ ಬಡತನ ಪರಿಸ್ಥಿತಿ ಒಳಗೆ ಇದ್ರು ಕೂಡ ಮಗನಿಗೆ ಏನು ಕಡಿಮೆ ಆಗಲ್ದಂಗ ತಾಕಿ ಸಲುವಿ ಬೆಳೆಸಿ ದೊಡ್ಡವನು ಮಾಡಿದ್ರು ಮುಂದೆ ಇನ್ನೊಬ್ಬರಲ್ಲಿ ಆ ಊರ ಗೌಡನಲ್ಲಿ ಗಂಡ ಹೆಂತಿ ಜೀತಾನಿತ್ತು ಆ ಮಗನನ್ನ ದೊಡ್ಡ ಸಾಲಿಗೆ ಹಚ್ಚಿದ್ರು ಸಾಲಿಗೆ ಹಚ್ಚಿ ಮುಂದೆ ನೌಕರಿನು ಹಿಡಿಸಿ ಬಿಟ್ರು ಆಗ ಗಂಡ ಹೆಂತಿ ವಿಚಾರ ಮಾಡತಾರೀಪ ಇವತ್ತ ನನ್ನ ಮಗ ಬಾಳ ಸುಖದಿಂದ ಆ ದೇವರ ಆಶೀರ್ವಾದ ನನ್ನ ಮಗನಿಗೆ ಐತಿ ಅದಕ್ಕೆ ನನ್ನ ಮಗನಿಗೆ ನೌಕರಿ ಹಚ್ಚದ ಇವತ್ತಿಗೆ ನಮ್ಮ ಜವಾಬ್ದಾರಿ ಇಷ್ಟಕ್ಕೆ ಮುಗುದಿಲ್ಲ ನನ್ನ ಮಗನಿಗೆ ಒಂದು ಜೋಡ್ ಮಾಡಿ ಬಿಟ್ಟಿವಂದ್ರ ಮುಂದೆ ನನ್ನ ಮಗನಿನ ಜವಾಬ್ದಾರಿ ಮುಗಿತೈತಿ ಅಂತ ಹೇಳಿ ಗಂಡ ಹೆಂತಿ ವಿಚಾರ ಮಾಡಿದ್ರು ಏನ್ ಮಾಡ್ತಾರಿಪ್ಪ ಮತ್ತ ನನ್ನ ಮಗನಿಗೆ ತಕ್ಕ ಹೊರ ಹುಡುಕಿ ತಿಳ್ಕೊಂಡು ನೂರಾರು ಸುತ್ತಾಡಿ ಒಂದು ಸುಂದರವಾದ ಕಣ್ಣೆಯನ್ನು ತಗದು ಮಗನಿಗೆ ಮದುವೆ ಮಾಡಿದ್ರು ಸಸಿನ ಮನೆಗೆ ಕರ್ಕೊಂಡು ಬಂದ್ರು ಸಸಿನ ಮನೆಗೆ ಕರ್ಕೊಂಡು ಬಂದ್ರು ಮೂರು ವರ್ಷ ಹೋಯ್ತು ಆರು ವರ್ಷ ಹೋಯ್ತು ಇಪ್ಪತ್ತು ಸಂಸಾರ ಬಾಳ ಚಂದ ನಡೆದಿತ್ತು ಬಸನ್ನ ಏನ್ರಿಪ್ಪ ಆ ತಾಯಿ ತಂದೆಗೆ ಹರಿದ ಕಾಲದಾಗ ದುಡುದ ದುಡುದ ಎಲ್ಲ ಸಣ್ಣಾಗಿ ಮುದುಕ ಮುದುಕಿ ಹಾಸಿಗೆ ಹಿಡಿದು ಬಿಟ್ಟು ಹೌದು ಆದ್ರ ಸಸಿ ತಲೆಯಾಗ ವಿಚಾರ ಪರಕ್ ಬಿತ್ತು ಅಂತ ವಿಚಾರ ಬತ್ರಿಪ್ಪ ಇಡದಿನ ಅತ್ತಿ ಮನೆಯಾಗ ದಗದ ಬಗಸಿ ಮಾಡ್ಕೊಂಡಿದ್ದಳು ಅತ್ತಿನ ನಾನು ನೋಡ್ಕೊತಿದ್ದೆ ಇವತ್ತ ಅತ್ತಿ ಮಾವನ್ನೆಲ್ಲಾ ಹಿಡದಾರಂದ್ರ ಇವ್ರ ವ್ಯವಸ್ಥಾ ನನಗ ಮಾಡುದು ನೀಗಂಗಿಲ್ಲ ಅಂತೇಳಿ ವಿಚಾರ ಮಾಡಿದಳು ಮಾಡಿ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು ದಿನಂ ಪ್ರತಿ ಗಂಡ ಡ್ಯೂಟಿಗೆ ಹೋಗಿದ್ದ ಹೌದು ಆ ಕಡೆ ಗಂಡ ಡ್ಯೂಟಿಗೆ ಹಾದ ಕೂಡ್ಲಿ ತೆಲಿಗೆ ಅರಿಬಿ ಕಟ್ಕೊಂಡು ಮಕ್ಕೊಂಡು ಬಿಟ್ಲು ಹೌದ್ರಿಪ್ಪ ಹೌದು ಒಂದ್ ದಿನ ಹೋಯ್ತು ಎರಡ್ ದಿನ ಹೋಯ್ತು ಮೂರನೇ ದಿನಕ್ಕ ಗಂಡ ಯಥಾ ಪ್ರಕಾರ ಡ್ಯೂಟಿ ಮುಗಿಸ್ಕೊಂಡ ಐದು ಗಂಟೆ ಮನೆಗೆ ಬಂದ ಹಾದ ಕೂಡ್ಲೆ ಮೊದಲು ಹೆಂಡತಿ ತೆಕ್ ಹೋಗಿದ್ದಿಲ್ಲ ಆ ತಾಯಿ ತಂದೆ ತೆಕ್ ಹೋಗಿ ಅವ್ರದ ವಿಚಾರವನ್ನ ಕೇಳ್ತಿದ್ದ ಏನತ್ರಿಪ್ಪ ಮೊದಲಿಗೆ ತಾಯಿ ತಂದೆ ತೆಕ್ ಹೋದ ಯಾವಾಗ ಮುಂಜಾನೆಯಿಂದ ನಾನು ಹೋಗಿನಿ ನೀವು ಊಟ ಅದು ಮಾಡಿರೇನು ಇಲ್ಲ ತಾಯಿ ಬದ್ದ ವಿಚಾರಣೆ ಮಾಡಿದ ಅವಾಗ ತಾಯಿ ತಾಯಿ ಮನಸ್ಸೊಳಗ ಹೆಂಗ ಸಂಕಷ್ಟ ಇತ್ತಪ್ಪ ಅಂತ ಕೇಳಿದ್ರ ಯಾವಾಗ ಮಗ ಇರ್ತಾನಲ್ಲ ಗಂಡ ಇರ್ತಾನಲ್ಲ ಅವಾಗ ಅಟ್ಟೆ ಸಸಿ ಒಂದ್ ರೊಟ್ಟಿ ಕೊಡತಿದ್ಲು ಹೌದ್ರಿಪ್ಪ ಯಾವಾಗ ಗಂಡ ಡ್ಯೂಟಿಗೆ ಹೋದಂದ್ರ ಸಸಿ ಕಡೆ ತಿರುಗಿ ನೋಡುತ್ತಿದ್ದಿಲ್ಲ ಇದನ್ನ ಜೇರ್ ಕಡತ ನನ್ನ ಮಗನ ಮುಂದೆ ಏನಂದ್ರ ಗಂಡ ಹಿಂತಿ ಜಗಳಾಡಿ ಎಲ್ಲರ ಸಂಸಾರ ಹಾಳು ಮಾಡ್ಕೊಂಡಿದ್ದಾವಂತೇಳಿ ಇಂತ ವಿಚಾರ ತಾಯಿ ಮನಸ್ಸಿನಾಗ ಇಟ್ಟುಕೊಂಡ ಮಗನಿಗೆ ಹೇಳ್ತಾಳ ಏನತ್ರಿಪ್ಪ ಯಪ್ಪ ಓ ಇವತ್ತು ನನಗ ಮನೆಗ್ ನನ್ನ ಮನೆಗೆ ಬಂದಿರುವಂತ ಸಸಿ ನನ್ನ ಮಗಳ ಗತ್ಲೆ ನನ್ನ ವಿಚಾರ ನಿನ್ನ ನೋಡ್ಕೊಳಕತ್ತಿ ಮೂರ್ ದಿನ ತೆಲಿಗೆ ಅರಬಿ ಕಟ್ಟಕೊಂಡು ಮನ್ಸದ ಮ್ಯಾಗ ಮಕ್ಕೊಂಡಾಳ ಮೊದಲ ಅಕ್ಕಿಗೆ ಏನಾಗೇತಿ ಕೇಳೈತಿ ಅಂತ ಹೇಳಿ ತಾಯಿ ಹೇಳ್ತಿತ್ತು ಮಗನಿಗೆ ಮಗನನ್ನ ಕಳಿಸಿದ್ಲು ಗಂಡ ರೂಮಿಗೆ ಬಂದ ಬಂದು ಏನ್ ಕೇಳ್ತಾನ ಏನತ್ರಿಪ್ಪ ಮೂರ್ ದಿನ ನಾನು ನೋಡತ್ತೀನಿ ತೆಲಿಗೆ ಅರಬಿ ಕಟ್ಟಕೊಂಡ್ ಹಿಂಗೆ ಮಲ್ಕೊಳಕತಿ ಅಂತ ಜಡ್ ನಿನಗೆ ಏನಾರ ಬಂದದ ನಡಿ ಹೋಗ್ಲು ದವಾಖನಿಗೆ ಅಂದ ಅವಾಗ ಹ್ಯಾಂಡತಿ ಗಂಡಿಗೆ ಏನ್ ಹೇಳ್ತಾಳ್ರಿಪಾ ಏನ್ ಹೇಳ್ತಾಳ ಏನತ್ರೀಪಾ ನನಗೆ ಬಂದಿರುವಂತ ಜಡ್ ಇವತ್ತು ನನಗೆ ಆರಾಮ ಆಗಂಗಿಲ್ಲ ಅಂದ ಅವಾಗ ಗಂಡ ಹೇಳ್ತಾನ ಏನತ್ರಿಪ್ಪ ಎಲ್ಲಿ ಗಾಯದು ಆಗೇತನ್ ನೋಡು ನಡಿ ದರಿಕಾನ ಮುತ್ಯ ಹೋಗನು ಅಂದ್ರು ಅವಾಗ ಇವತ್ತು ದೇವ್ರಿಗೆ ಅಜ್ಜರ್ ಕಡೆ ಹೋದ್ರು ನನಗ ಬಂದಿರುವಂತ ಜಡ್ ಆಗಂಗಿಲ್ಲ ಅಂದಳು ಮುಂದೆ ಏನಾರೇ ಆಗ್ಯದ ನಿನಗೆ ಏನ್ ಬೇಕಾಗ್ಯ ಗಂಡ ಕೇಳಿ ಹೇಳ್ತಾಳಿಪಾ ಏನ್ ಹೇಳ್ತಾಳ ಏನತ್ರೀಪಾ ನನಗ ಬಂದಿರುವಂತ ಜಡ್ ಅರಾಮಾಗಬೇಕಾದ್ರ ನಿನ್ನ ತಾಯಿ ತಂದಿನ ಮನಿ ಬಿಟ್ಟು ಹೊರಗ್ ಹಾಕಬೇಕು ನನಗೆ ಬಂದಿರುವಂತ ಜಡ್ ಅರಾಮ ಆಗ್ತದ

ನನ್ನ ಹೆಂಡತಿ ಜೋಡಿ ಚಂದಂಗಿ ಸಂಸಾರ ಮಾಡುನಂತ ಹೇಳಿ ಮಗನಲ್ಲಿ ಭಾವ ಚೇಂಜ್ ಆಗಿತ್ತು ಅವಾಗ ಏನು ಮಾಡ್ತಾನ್ರಿಪ್ಪ ಅವಾಗ ಯಾಕೆ ಹೋಗಲಂತಕತ್ ನಿನ್ನ ಮಾತನ್ನು ನಾ ಕೇಳ್ತೀನಿ ಅಂತ ಹೇಳಿ ಹೆಂಡ್ತಿಗೆ ಮಾತು ಕೊಟ್ಟ ಒಟ್ಟು ಕೊಟ್ಟು ತಾಯಿ ತಂದೆತಕ್ಕ ಬಂದು ಹೇಳ್ತಾನ ಏನತ್ರಿಪ್ಪ ಇವತ್ತು ನನ್ನ ಹೆಂಡ್ತಿ ನನ್ನ ಕಡೆ ಒಂದು ಮಾತು ಹೇಳ್ಯಾಳ ಹಾ ಆ ಮಾತು ನಂಗೆ ಇವತ್ತು ನೀವು ನಡ್ಕೊಬೇಕಾಗಿದೆ ನಾನು ನಡ್ಕೋಬೇಕಾಗಿದೆ ಅಂತ ಹೇಳಿ ಮಗ ತಾಯಿ ತಂದೆ ಹೇಳ್ದ ಹೌದ್ರಿಪ್ಪ ಆಗ ತಾಯಿ ತಂದೆ ಹೇಳ್ತವ ಏನತ್ರಿಪ್ಪ ಯಪ್ಪ ನಾ ಸಣ್ಣಾಗಿ ನೀ ಸಣ್ಣಾಗಿರ್ತಾಗಿಂದ ನಿನ್ನ ಸುಖಾನೇ ಹೌದಾ ಇನ್ನ ನೀ ಏನ್ ಹೇಳ್ತಿ ಹೇಳು ಅದನ್ನ ಕೇಳ್ತೀವಂತೇಳಿ ಮುದುಕ ಮುದುಕಿ ಹೇಳುದು ಅವಾಗ ಮಗ ಏನ್ ಹೇಳ್ತಾನ್ರಿ ತಾಯಿ ತಂದಿಗೆ ನಮ್ ಸುಖಾನೇ ಬೈಸವ್ರ ಇದ್ರಿ ಅಂದ್ರ ಇವತ್ತಿಗೆ ಈ ಮನಿ ಬಿಟ್ಟು ಹೊರಗ್ ಹೋಗ್ರಿ ತಂದಿ ಏನು ಹೇಳ್ತಾರೀಪಾ ಮುದುಕ ಮುದುಕಿಗಿ ಮುಗಲ ಹರಿದ್ ಮೇಯ್ ಮೇಲೆ ಬಿದ್ದಂಗಾತು ಮಗನ ಕಾಲು ಹಿಡಿದು ಹೇಳ್ತಾಳ ಪರಿಸ್ಥಿತಿ ಒಳಗ ನಾವ್ ಅದಿವಿ ಇನ್ನೊಬ್ಬ ಮಗ ಇದ್ದಾರ ಇನ್ನೊಬ್ಬ ಮಗನ ತಕ್ಕರೆ ಹೊಕ್ಕಿದ್ದು ಇರಾವ ನೀವು ಒಬ್ಬನೇ ಮಗ ಅದಿಯಪ್ಪ ನಮ್ಮನು ಹೊರಗ ಹಾಕಬೇಡತ್ತೇ ಮುದುಕಿ ಮಗನ ಕಾಲು ಹಿಡಿದು ಹೇಳ್ತಿತ್ತು ಅವಾಗ ಮಗ ಏನ್ ಮಾಡ್ತಿದ್ರಿಪಾ ಮಗನಿಗೆ ಕರುಣೆ ಬರ್ಲಿಲ್ಲ ಮುದುಕಿ ಕೈ ಹಿಡಿದು ದರಾದರ ಎಳೆದು ತಂದು ಹೊರಗೆ ಹೋಗಿತ್ತು ಆಗ ಬಂದ ಅಪ್ಪನ ಕಾಲ್ ಹಿಡಿದು ಎಳೆದು ದರಾದರ ಎಳ್ಯಾಕತ್ತ ಆಗ ತಾಯಿ ಬಂದ ಮಗನಿಗೆ ಕಾಲ್ ಬಿದ್ದು ಹೇಳ್ತಾಳ ಏನತ್ರಿಪ್ಪ ಎಪ್ಪ ಮಗನ ನಿಮ್ಮ ಅಪ್ಪ ಹರೆದ ಕಾಲದಾಗ ರಗಡ ನಿನ್ನ ಸಲುವಾಗಿ ದುಡುದ ದುಡುದ ಎಲ್ಲೂ ಸ್ಥಾನ ಮಾಡ್ಕೊಂಡ ನಾನು ಆ ನಿಮ್ಮ ಅಪ್ಪನ ಕಾಲ್ ಹಿಡಿದು ಎಳಿಬೇಡು ಆ ಮುದುಕ ತ್ರಾಸ ಅಕ್ಕದ ನೀ ಕಾಲ್ ಬಿಟ್ಟು ಬಿಡಪ್ಪ ನಾವು ಮುದುಕ ಮುದುಕಿ ಹೊರಗೆ ಹೋಗಿ ಹೋಗ್ತೇವೆ ತಾಯಿ ಹೇಳ್ತೀವಿ ಅವಾಗ ಏನ್ ಮಾಡ್ತಾರಿಪ್ಪ ಮುದುಕ ಮುದುಕಿ ಹೊರಗ ಬಂದು ಇನ್ ಊರ ಬಿಟ್ಟು ಹೇಳಿ ವಿಚಾರ ಮಾಡಿ ನಡು ಊರಾಗ ಬಂದು ನಿಂದಿರ್ತಾರ ಆಗ ಮುದುಕ ಮುದುಕಿ ಒಂದ್ ನಿಮಿಷ ನಿತ್ ವಿಚಾರ ಮಾಡ್ತಾರ ಏನತ್ರಿಪ್ಪ ಇವತ್ ಜೇರ್ ಕಡತ ನನ್ನ ಮಗನ ಬಿಟ್ಟ ನಮ್ಮ ಊರ್ ಬಿಟ್ಟ ನಾವ್ ಹಾದಿವ್ ಊರಾಗಿನ ಮಂದಿ ನನ್ನ ಮಗನ ಬೈತಾರ ಇರುವಂತಕಿ ಇಬ್ಬರು ತಾಯಿ ತಂದಿ ಇದ್ರು ಇರಾ ಒಬ್ಬ ಮಗ ಇದ್ದ ಚಂದ್ ತಾಯಿ ತಂದಿನ ನೋಡ್ಲಾರ್ದ ಮನಿ ಬಿಟ್ಟು ಹೊರಗ್ ಹಾಕ್ಯಾರ ಹೇಳಿ ನಾಳೆ ನನ್ನ ಮಗನಿಗಿ ನಿಂದ್ಯದ ಮಾತು ಬರ್ತವ ನಿಂದೆದ್ ಮಾತು ಊರನ ಮಂದಿ ಮಾತಾಡ್ತಾರ ಇವತ್ತ ನಾವು ಮನೆ ಬಿಟ್ಟು ಹೋಗುದು ಬೇಡ ತಿರುಗಿ ತಿನ್ ಮಾಡಿಪಾ ತಾಯಿ ತಂದಿ ಮಾಡಿ ತಿರುಗಿ ಮಗನ ಮನೆ ಮುಂದೆ ಬಂದ ನಿತ್ ಮಗನಿಗೆ ಬೀಡ್ಕೋತಾರ ಏನತ್ರೀಪ ಮಗನಿಗೆ ಎಲ್ಲೋ ನಿನ್ನ ಮನಿ ಒಳಗೊಂದು ಮೂಲಾಗ ಜಾಗ ಕೊಡೋ ನಾವ್ ಮನಿ ಬಿಟ್ಟು ಹೊರಗ್ ಹೋಗಂಗಿಲ್ಲ ಮುದುಕಿ ಮಗನ ಹತ್ರ ಬೇಡ್ಕೊಂಡು ಅವಾಗ ಮಗ ಏನ್ ಹೇಳ್ತಾನ್ರಿಪ್ಪ ತಾಯಿ ತಂದಿಗಿ ಮಗ ಹೇಳ್ತಾನ ಇವತ್ತ ನನ್ನ ಮನಿ ಒಳಗ್ ನಿಮಗ ಜಾಗಿಲ್ಲ ಇರಾವ್ರ ಇದ್ರಂದ್ರ ಎಮ್ಮಿ ದವನಿಯಾಗಿ ಇರಿ ಇಲ್ಲಿ ಅಂದ್ರೆ ಊರ್ ಬಿಟ್ಟು ಹೋಗ್ರಿ ಅತ್ತೆ ಮಗ ಹೇಳಿದ್ರ ಅವಾಗ ತಾಯಿ ತಂದಿ ಏನ್ ಮಾಡ್ತಾವ್ರಿಪ್ಪ ಇರ್ಲೆ ತಿಳ್ಕೊಂಡು ಎಮ್ಮಿ ದವನ್ಯಾಗ ತಮ್ಮ ಜೀವನ ನಡ್ಸಾಕತ್ರಿ ಹಿಂಗೆ ಒಂದ್ ತಿಂಗಳು ಹೋಯ್ತು ಎರಡ್ ತಿಂಗಳು ಹೋಯ್ತು ಮಗ ಯಾವಾಗ ಒಂದ್ ಕಟ್ಟಕ್ ರೊಟ್ಟಿ ಊಟ ಕೊಡ್ತಾನಲ್ಲ ಆ ರೊಟ್ಟಿ ತಿಂದ ತಮ್ಮ ಪ್ರಪಂಚ ತಮ್ಮ ಜೀವನ ನಡ್ಸಾಕತ್ರಿ ಹಿಂಗೇ ನಡೀತು ಒಂದ್ ದಿನ ಏನಾಗಿತ್ತು ಅಂತ ಕೇಳಿದ್ರ ಮುದುಕ ಇದನ್ನ ಎಲ್ಲಾ ಮನಸ್ಸಿಗೆ ಹಚ್ಕೊಂಡು ಒಂದ ದಿನ ಸತ್ತ ಬಿಟ್ಟ ಆ ಮುದುಕ ಕಣ್ಣು ಮುಂದನ ಗಂಡ ಸತ್ತದ ನೋಡಲಕ್ಕಾಗಿ ಆ ಮುದುಕಿನೂ ಒಂದು ದಿನ ಸತ್ತ ಬಿಟ್ಲು ತಾಯಿ ತಂದಿನ ಆ ಮಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಏನ್ ಮಾಡಿದ್ರಿಪ್ಪ ಇನ್ನು ಮನಿ ಮುಂದೆ ಹೆಣ ಇಟ್ಕೊಂಡು ಕುಂಡ್ರದಾಗಂಗಿಲ್ಲ ಊರಾನ ಮಂದಿರ ಏನ್ ಅಂದಾರ ತಿಳ್ಕೊಂಡು ಜನ ನಿಮಿತ್ತಿಗೆ ಹತ್ತು ಕರೆದ ತಾಯಿ ತಂದಿನ ಮಣ್ಣು ಕೊಟ್ಟ ಕೊಟ್ಟು ಬಂದ ದನದ ಕೊಟ್ಟಿಗೆ ಆಗ ನೋಡತಾನ ತಾಯಿ ತಂದಿ ತಿಂದು ಬಿಟ್ಟಿರುವಂತ ತಾಟ ಅವ್ರು ಮಕ್ಕೊಂಡಿರಂತ ಹಾಸಿಗೆ ಅಲ್ಲೇ ಇದ್ದು ಹೌದು ಏನು ಮಾಡತಾನ್ರಿಪ್ಪಾ ತurna ಇವನು ಸುಡಬೇಕು ಅಂತ ಹೇಳಿ ಹೋಯ್ತಾನಾ ಅಕ್ಕ ಟೈಮ್ ಇರಂಗಿಲ್ಲ ಬಸಣ್ಣ ಅಲ್ಲೇ ಬಾಜು ತಿಪ್ಪೆ ಆಗುತ್ತಾ ತಾಯಿ ತಂದಿ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಆ ತಿಪ್ಪೆಗೆ ಹೋಗದ ಮನಿಗೆ ಮಣಿಗೆ ಬಂದು ಜಳಕ ಮಾಡಿದ ಜಳಕ ಮಾಡಿ ಅরবি ಹಾಕೋಬೇಕು ಅಂತ ತನ್ನ ಕೋಲೆಕ್ಕೆ ಹೋಗದ ಹೌದು ಕೋಲೆಕ್ಕೆ ಹೋಗಿ ತೇಜ್ರಿ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಬಂದು ಆ ಟೀಸರಾಗಿದ್ದು ಅವಾಗ ಏನ್ ಮಾಡ್ತಂದ್ರಿಪಾ ಆ ಮಗನಿಗೆ ಆಶ್ಚರ್ಯ ಆಗಿಬಿಟ್ಟು ನನ್ನ ತಾಯಿ ತಂದೆ ತಿಂದ್ ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಸತ್ತ ನನ್ನ ನಾ ತಿಪ್ಪ್ಯಾಗ ಹೋಗದ್ ಬಂದಿದ್ದೆ ಇಲ್ಲಂಗ ಬಂದು ಕುತ್ತು ಇವು ಇಲ್ಲಂಗ ಬಂದು ಅಂತೇಳಿ ವಿಚಾರ ಮಾಡಿ ಹೆಂತಿಗೆ ಕರೆದ ಕೇಳ್ತಾನ ಏನತ್ರಿಪ್ಪ ಇವು ಏನಾರ ತಂದ ನೀ ಇಟ್ಟಿ ಅನ್ನತೇಳಿ ಹೆಂತಿಗೆ ಕೇಳ್ದ ಅವಾಗ ಹೆಣತೇನ್ ಹೇಳ್ತಾಳ್ರಿಪ್ಪ ಇವನ ತಂದ ಇಡುವಂತ ಹರಕತ್ತ ನನಗಿಲ್ಲ ನಾಯನ ತಂದ ಇಟ್ಟಿಲ್ಲ ಅಂತ ಹೇಳಿದ್ಲು ಹಾ ಆ ಮಗನಿಗೆ ಹತ್ತು ವರ್ಷದ ಗಂಡ ಮಗ ಇದ್ದ ತನ್ನ ಮಗನನ್ನ ಕರದ ಕೇಳ್ತಾನೆ ಈ ತಿಪ್ಪಾಗಿನ ತಾಟ ಮತ್ತ ಹಾಸಿಗೆ ನೀ ಏನಾರ ತಂದಿತ್ತಿ ಅನ್ನತ್ತೆ ಮಗನಿಗೆ ಕೇದ ಆಗ ಮಗ ಹೇಳ್ತದ ಏನತ್ರೀಪ ಎಪ್ಪ ನೀ ಹೇಳುದ ಸರಿ ಅದ ನಮ್ಮ ಆಯಿ ಮುತ್ಯಾನ ತಾಟ ಹಾಸಿಗೆ ತಂದು ನಾನೇ ಇಟ್ಟಿನಿ ಅವಾಗ ಅಪ್ಪ ಏನ್ ಹೇಳ್ತಾನ್ರಿಪ ಮಗನಿಗೆ ಅಪ್ಪ ಅಂದ ಇದರ ಹರಕತ್ ನಿನಗೇನು ಬಿದ್ದಿತ್ತು ನೀ ಬೇಕಂದಿದ್ದೆ ಅಂದ್ರೆ ನಿನಗ ಬಂಗಾರ ತಾಟ ತಂದು ಕೊಡ್ತಿದ್ನಲ್ಲೋ ನಿನಗ ಇದ್ರ ಹರಕತ್ ಏನು ಹೇಳಿ ಅಪ್ಪ ಕೇದ ಅವಾಗ ಸಣ್ಣ ಕೂಸು ಏನು ಉದಾಹರಣೆ ಕೊಡ್ತದ್ರಿಪ್ಪ ಆ ಸಣ್ಣ ಕಂದಮ್ಮ ಉದಾಹರಣೆ ಕೊಡ್ತದ ಕೇಳಬ ಸಣ್ಣ ಏನತ್ರಿಪ್ಪ ಎಪ್ಪ ನಮ್ಮ ಆಯಿ ಮುತ್ತನ ತಾಟ ಹಾಸಿಗೆ ಇದ್ರ ಹರಕತ್ ನನಗಿಲ್ಲ ನಾಳೆ ನಿನಗೂ ವಯಸ್ಸಾದ ಮ್ಯಾಗ ನೀನೆಲ್ಲಾ ಹಿಡಿದ ಮ್ಯಾಗ ನಿನಗ ಇದರ ಹರಕತ್ತದ ಈ ತಾಟ್ನಾಗ ನಿನಗ ಊಟಕ್ಕ ಈ ಹಾಸಿಗೆ ನಿನಗ ಮನಗಾಕ ಕೊಡಾಕತಿತ್ತ ಅಂದಿಟ್ಟನೇ ಆ ಕಂದಮ್ಮ ಹೇಳ್ತಿತ್ತು ನನ್ನ ಆತ್ಮೀಯ ಬಂಧುಗಳೇ ಆ ಕಂದಮ್ಮ ಹೇಳ್ತಿತ್ತು ನೋಡು ಬಸವಣ್ಣ ನಾವು ನೀವು ವಿಚಾರ ಮಾಡುದು ಇಷ್ಟೇ ಅದ ನಮ್ಮ ನೋಡಿ ಕಲಿತಿರ್ತಾರ ಹೌದು ಇವತ್ತು ನಾವು ಬಲಗೈಲೆ ಊಟ ಮಾಡುದನ್ನ ನಮ್ಮ ಮಕ್ಕಳು ಅಂದ್ರೆ ಅವರು ಬಲಗೈಲೇನೆ ಊಟ ಮಾಡ್ತಾರೆ ಇವತ್ತು ನಮ್ಮ ತಾಯಿ ತಂದಿನ ನಾವು ಚಂದಾಗಿ ಅಂದ್ರೆ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಚಂದಾಗಿ ನೋಡ್ಕೊತಾರೆ ಅದಕ್ಕೆ ಏನಂದಾರ ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ ಮಾಯಾ ನಿನಗ ಬಿಡ್ತದ ವಶನಿಯಾ ನಾಳೆ ನಿನ್ನ ಮಕ್ಕಳು ನಿನಗ ಹಾಕಲಿಲ್ಲ ಕೂಳ ಅವಾಗ ತಿಳಿದದ ನಿನಗ ವಿಷಯ ಒಬ್ಬರ ತಲೆ ಮೇಲೆ ಇನ್ನೊಬ್ಬರ ಕೈಯ್ಯ ಅದಕ್ಕ ನಾ ಅನತಂಬ್ರ ನೀವೇನು ಗೊತ್ತಿರಲ್ಲ ನಿಮ್ಗೆ ಕೈ ಮುಗಿದು ಒಂದು ಮಾತು ಏನು ಹೇಳುದಪ್ಪಾ ಅಂತ ಕೇಳಿದ್ರ ಕೇಳ್ಬೇಕ್ ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆ ಅಂತವ್ರು ನಿಮ್ಮನ್ನ ಹೆಂಗ್ ಜಾಕಿ ಜತನ ಮಾಡ್ಯಾರಪ್ಪಾ ಅಂತ ಕೇಳಿದ್ರ ನೀವು ಹೊರಗೆ ಹೋದ್ರಂದ್ರ ನಿಮ್ಮ ನೆತ್ತಿಗೆ ಬಿಸಲು ಹತ್ತದ ಕಾಲಿಗೆ ಕೆಸ್ರು ಹತ್ತದ ಹಂಗ ತಿಳ್ಕೊಂಡು ನಿಮ್ಮನ್ನ ಮನ್ಯಾಗ ಇಟ್ಟು ನೀವು ಬೇಡಿದ್ದನ್ನ ಕೈ ಮಾಡಿದ್ದನ್ನು ತಂದು ನಿಮಗೆ ತಿನಿಸಿ ಉಣಿಸಿ ಉಡಿಸಿ ನಿಮ್ಮನ್ನ ಬೆಳೆಸಿ ದೊಡ್ಡವ್ರು ಮಾಡ್ಯಾರಲ್ಲ ಹಂಗ ತಾಯಿ ತಂದಿ ವಯಸ್ಸಾದ ಒಂದು ರೊಟ್ಟಿ ಬೇಡತಿರ್ತಾರ ತಾಯಿ ತಂದಿಗೆ ಹೊಟ್ಟೆ ತುಂಬಾ ಊಟ ಹಾಕಿ ಮುಂದೆ ಸತ್ತ ಮ್ಯಾಗ ಚಂದಂಗೆ ಮಣ್ಣು ಕೊಡ್ರಿ ಯಾರ ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡಿ ಸತ್ತು ಮ್ಯಾಗ ಮಣ್ಣು ಕೊಡ್ತಾರಲ್ಲ ಅವರೇ ಕರೆ ಕರೆ ತಾಯಿ ಮಕ್ಕಳು ಇರ್ಲಿಕ್ಕ ನಾಯ್ಕಿತ ನಾಯಿ ಮಕ್ಕಳತ್ತೆ ಮಹಾತ್ಮರ ಹೌದು ಇದು ನಾಯಿ ಮಕ್ಕಳ ಕರೀ ತಾಯಿ ತಂದೆ ತಂದಿ ನೋಡ್ಲಿಕ್ಕೆ ಮನಸ್ಸಿಗೆ ನಾನು ತಾಯಿ ತಂದ ಹೊರಗ ಹಾಕಿನ ನೀನು ಹಾಕಿ ನಾನು ನಾಯಿ ಮಗಿ ಅದನ್ನ ಅಕ್ಕ ಅವ್ರ ಯಾಕ ನಿಮಗೊಂದು ಮಾತು ಕೇಳ್ತೇನೆ ತಾಯಿ ತಂದಿನ ಹೊರಗ್ ಹಾಕಬೇಕ ಹಾಕಿಲ್ರಿ ಮತ್ತ ನಾನ್ ಹ್ಯಾಂಚಿ ಬಾಳ ಕಷ್ಟ ಕೂಡ ಮುಡ್ಕಾ ಮುಡ್ಕಿ ನಿನ್ನ ಹೆಂಟಿಗೆ ಕಷ್ಟ ಕೊಡಕತ್ತಾ ಅದರ ಸಂಬಂಧ ಹಾಕಿನ್ರಿ ಹೊರಗೆ ಅದರ ಸಲುವಾಗಿ ಹೊರಗೆ ಹಾಕಿ ಹೌದು ನಾಳೆ ನಿನ್ನ ಮಕ್ಕಳು ನಿನ್ನ ಹೊರಗೆ ಹಾಕಿದ್ರು ಅಂದ್ರೆ ಏ ಸುಮ್ ಹೊರಗೆ ಅಂದ್ರ ಮೂರಿಗೆ ಹೋಗಿ ಬಾ ಕೇಳಿನಾ ನೋಡಿ ಯಾರು ದೈಯುಟ್ಟು ಹೆಂಗಪ್ಪ ಅಂತ ಕೇಳಿದ್ರ ನಾ 나 ಸಣ್ಣಕ್ಕೆ ತನ್ನಕ್ಕೆ ಇರಬೇಕು ಯಾಕಪ್ಪ ಅಂತಿದ್ರೆ ನನಗೆ ನಿಮ್ಮಷ್ಟು ಅನುಭವ ಇಲ್ಲ ಹೌದು ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ ತಂಗ್ರಿವಾ ಮಾತು ಕೇಳಿದ್ರ ಹೌದು ನಾ ಮಾತಾಡುವಂತ ಮಾತು ಸ್ವಲ್ಪ ಕರೆ ಇರಬೇಕು ಸ್ವಲ್ಪ ತಪ್ಪು ಇರಬಹುದು ಯಾಕಪ್ಪ ಕೇಳಿದ್ರೆ ನಡೆಯುವ ಮನುಷ್ಯ ಎಡುವುದು ಸಹಜ ಮಾತು ಕೇಳಿದ್ರೆ ಯಾರ್ಯಾರ ತಾಯಿ ತಂದಿನ ಹೊರಗೆ ಹಾಕಿರಲ್ಲ ಹೊತ್ತಿ ಏರುದಕ್ಕ ತಮ್ಮ ತಾಯಿ ತಂದಿನ ತಂದು ಮನೆಯಾಗಿ ಇಟ್ಟುಕೊಂಡಿರ್ಬೇಕು ಅಂತ ಮಾತು ಮಾತಾಡಬೇಕು ಹೌದು ಹೌದು ಅಂತ ನಿಮ್ಮ ಲೆಕ್ಕಲ್ಲಿ ಹೋದ್ರೆ ಹೊರಗೆ ಹಾಕಬೇಕಾಗ್ತದೆ ಹೆಂಡತಿನೂ ಹೊರಗೆ ಹಾಕಬೇಡ ಬಸವಣ್ಣ ಹೌದು ಹೆಣ್ಣು ಮಕ್ಕಳು ಹೆಂಗ್ ಪಾಕಿದ್ರೆ ಮನಸ್ಸು ಮಾಡಿದ್ರ ಎರಡು ಇದ್ದಿದ್ದನ್ನ ಒಂದ್ ಮಾಡುವಂತ ಗುಣನು ಹೆಣ್ಣು ಮಕ್ಕಳ ಕಡೆ ಇರ್ತದೆ ಅವ್ರ ಜೇರ ಕಡತ ಮನಸ್ಸು ಮಾಡಿದ್ರ ಅಂದ್ರೆ ಒಂದ್ ಎರಡು ಮಾಡುವಂತ ಗುಣನು ಹೆಣ್ಣು ಮಕ್ಕಳ ಕಡೆ ಇರ್ತದೆ ಇನ್ನು ಈ ಹೆಣ್ಣು ಮಕ್ಕಳನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಯಾರ ಕಡೆ ಇರ್ತದ ಯಾರ ತಕ್ಕರಿವಾ ಗಂಡನ ತಕ್ಕರ್ತದ ನಿಮ್ಮ ಕಡೆ ಇರ್ತದ ಹೌದು ಅದಕ್ಕೆ ಎರಡನ್ನು ತೂಗಿಸಿಕೊಂಡು ಹೋಗಿ ನಿಮ್ಮ ಸಂಸಾರ ನಿಮ್ಮ ಪ್ರಪಂಚನ್ನ ಚೆನ್ನಾಗಿ ತೂಗೊಂಡು ಹೋಗೋಣ ಅಂತ ಒಂದು ಮಾತು ಇಟ್ಟುಕೊಂಡ್ರಿ ಇಟ್ಟುಕೊಂಡ್ರಿ ಬಾಳ್ ಮಾತಾಡಿ ಬಾಳ್ ಹೇಳಿ ದೈಯಕ್ಕೆ ವ್ಯಾಸರವಂತ ಮಾತಿಲ್ಲ ಮತ್ತೆ ದೇವರಯ್ಯ ಬಸರ ಅದಕ್ಕೆ ಇನ್ನೊಂದು ಮಾತು ಹೆಂಗ್ ಅಂತ ಕೇಳಿದ್ರ ಹಂಗ್ರಿವಾ ಜೀವನದೊಳಗೆ ಬಸವಣ್ಣ ನಮ್ಮ ಹಡದಿರುವಂತ ತಾಯಿ ತಂದಿ ಹೌದು ಏನಾಗ್ಯದ ಜೀವನದಾಗ ನಮ್ಮನ್ನ ಹಡ್ದಿರ್ತಕ್ಕಂಥ ತಾಯಿ ತಂದೆ ನಮ್ಮ ಬೆನ್ನಿಲ್ಲೇ ಹುಟ್ಟಿರುವಂತ ನಮ್ಮ ಅಕ್ಕ ತಂಗಿ ಅಕ್ಕ ತಂಗಿ ನಮ್ಮ ಜೋಡಿ ಹುಟ್ಟಿರುವಂತ ನಮ್ಮ ಅಣ್ಣ ತಮ್ಮ ಅಣ್ಣ ತಮ್ಮ ಇವರು ಒಳಗೆ ನಮ್ಮ ಬದ್ದಲಿಗೆ ಹೆಮ್ಮೆ ಪಡುದು ನಮ್ಮ ಬದ್ದಲು ಸಂಕಟ ಪಡುದು ನಮ್ಮ ಬದ್ದಲು ತ್ರಾಸ ಮಾಡ್ಕೋದೆನ ಹೆಚ್ಚಿನ ಮಹತ್ವ ಇಲ್ಲ ಯಾಕ್ರಿ ಯಾಕಂದ್ರೆ ರಕ್ತ ಸಂಬಂಧ ಕಳವಳಿ ಸಂಬಂಧ ಇರ್ತದೆ ಹೌದು ಹೌದು ಯಾವುದು ಸಂಬಂಧ ಇಲ್ಲದೆ ಜಾತಿಗೆ ಸೀಮಿತ ಇಲ್ಲ ಕುಲಕ್ಕೆ ಸೀಮಿತ ಇಲ್ಲ ರಕ್ತಕ್ಕೆ ಸೀಮಿತ ಇಲ್ಲ ಕಳ್ಳಿಗೆ ಸೀಮಿತ ಇಲ್ಲ ಆದ್ರೂ ನಮಗೂ ಅವ್ರಿಗೂ ಮಾಡ್ಕೋತಾರಲ್ಲ ಇದು ನಿಜವಾದ ಸಂಬಂಧ ಇದು ನಿಜವಾದ ಬಂದ ಹೌದು ಅಂತ ಸಂಬಂಧ ಹೆಚ್ಚಿನ ಗುಣ ಹಂತ ಹೆಚ್ಚಿನ ಪ್ರೀತಿ ಯಾರ್ದಪ್ಪ ಅಂತ ಕೇಳಿದ್ರೆ ಯಾರೀಪ ಗ್ರಾಮದ ಧರಿಕಾನ್ ಹೌದು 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 ಯಾಕಂದ್ರೆ ಇವತ್ತ ನಾವು ಅವ್ರಿಗೆ ಫೋನ್ ಹಚ್ಚಲಿ ಬಿಡ್ಲಿ ಹೌದು ನನಗೆ ಏನಾದರೂ ತ್ರಾಸ ಆಗಿತ್ತಂದ್ರೆ ಡೈರೆಕ್ಟ್ ಅವ್ರಿಗೂ ಗೊತ್ತಾಗಿರ್ತದೆ ಅಪ್ಪ ಅವರು ಮಗಳಿಗೆ ಫೋನ್ ಹಚ್ಚತಾರು ನನಗೆ ಯಾಕ ಫೋನ್ ಹಚ್ಚಲ್ಲ ಸನ್ಯಾ ನೀವೆಲ್ಲ ನಾಯಿ ಮಕ್ಕಳು ಇದ್ದೀರಿ ಒತ್ತ ಆಯಿ ತಂದಿನ ಹೊರಗೆ ಹಾಕಿದ ಅವರು ಅಪ್ಪ ಅವರು ನನಗೂ ತತ್ತು ಬಾರಿ ಮಂದ್ಯಾಗ ಸಹಾಯ ಮಾಡಬೇಡಿ ನಿನ್ನ ನಂಬರ್ ಬ್ಲಾಕ್ ಹಾಕಿರೋರು ಹೌದು ಯಾಕೆ ಈ ಮಾತು ಹೇಳುದ್ರ ಯಾಕ್ರಿಪಾ ಎಲ್ಲಿ ಬಸ್ಸನ್ನ ಎಲ್ಲಿ ಮುತ್ತೂರ ಈಗ ಒಂದು ಎರಡು ಮೂರು ವರ್ಷದ ಹಿಂದ ಅಜ್ಜರ್ ಯಾರು ಅನ್ನೋದು ನನಗ್ ಗೊತ್ತೇ ಇರ್ಲಿಲ್ಲ ಆದ್ರೆ ಹೆಂಗಪ್ಪ ಕೇಳಿದ್ರೆ ಈ ಬಂಡಾರ ಈ ಸತ್ಯ ಸಿದ್ಧರ ಶಿವಸ್ಥಾನ ತಂದೆ ಮಗಳ ಸಂಬಂಧ ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಸತ ನಮ್ಮ ಅಪ್ಪನ ನನಗೆ ಎರಡ್ ದಿನಕ್ಕೊಮ್ಮೆ ಆದ್ರ ಹೆಂಗ ಉಂಡನೆ ತಿಂದನೆ ಆರಾಮ್ ಅದನ್ನ ಕೇಳಕ ನಮ್ಮ ಅಜ್ಜಾರ ದಿನ ಪ್ರತಿ ನನಗೋನ್ ಹಚ್ ಅದಕ್ಕೆ ನಮ್ಮ ತಂದೆಯವರು ಜಾಗದೊಳಗ ಅದಾರ ಅಂದ್ರ ಇವತ್ತು ಸತಾ ನನ್ನ ತಂದೆಯವರು ನನ್ನ ಹಾಡಾ ಕೇಳಕ ಕೂಡ್ಯಾರ ಅಂದ್ರೆ ಇದು ನನ್ನ ಬಾಳ ಪುಣ್ಯದ ಫಲ ನನ್ನ ಬೆನ್ನಿಗೈತಿ ಬಸವಣ್ಣ ಹೌದ್ರಿಪ್ಪ ಯಾಕಂದ್ರೆ ಹಿಂಗ್ ಡೊಳ್ಳಿನ ಪದ ಅವ್ರು ಯಾರೂನು ಕೇಳಿಲ್ಲ ಎರಡೂ ಮಕ್ಕಳು ನನ್ನವೇ ಅದಾವ ನನ್ನ ಮಕ್ಕಳು ಹಾಡಕ್ಕೆ ಬಂದಾರ ತಿಳ್ಕೊಂಡು ಇವ ಸಂಚನ ಅವ್ರಿಗೆ ದನು ಬ್ಯಾಸರ ಆಗ್ಯದ ಆದರೂ ಆದ್ರೂ ಕೂಡ ಹೆಂಗ ಕುಂತಾರ ನೋಡ್ ಬಸವನ ಹೌದ್ರಿಪ ಇವತ್ತು ನಾವು ಹಾಡಾಕಂದ್ರ ನಾವು ಬ್ಯಾಸರ ಮಾಡ್ಕೊಳ್ತೀವಿ ಕೇಳೋರ್ಗೆ ಬ್ಯಾಸ ಕೂತು ಮತ್ತೆ ನಮ್ಮ ಅವರು ನಿಮ್ಮ ಸಲಮಂದ ಯಾಕಲಿ ಕೇಳ್ರಿ ನಿನ್ನ ಊಟ ಮಾಡೇರಿ ಅಥವಾ ಮಕ್ಕಳಿಗೆ ಕೇಳ್ತಾರ ಹೌದು ಈ ಹುಸುಳಿ ಮಕ್ಳದವ್ರು ಇವು ನಮ್ಮ ಮಕ್ಕಳು ಇವ್ರ ಹೆಂಗರೇ ಪಾರ್ಚ್ಾರ ನೋಡ್ಬೇಕ ಕೂತಾರ ನಮ್ಮ ಅಪ್ಪ ಇರ್ಲಿ ದೇವ್ರ ಸಲುವಾಗಿ ನಾವು ಹಾಡೋದು ಮಹತ್ವ ಇಲ್ಲ ನಮ್ಮ ಹಾಡ ಕೆ ದೇವ್ರತಾವಲ್ಲಿದ್ದ ಶಿವನುಡಿ ಕೇಳಕ್ ನೀವು ಕೂಡಿರಲ್ಲ ನಮ್ಕಿಂತಲು ಇವತ್ತು ನೀವೇ ದೊಡ್ಡವ್ರ ಇದಿರಿ ನೀವು ಹೆಂಗ ದಾರಿ ಆ ದಾರಿ ಒಳಗೆ ನಡಿನ ತಿಳ್ಕೊಂಡು ಇನ್ನೊಂದು ಬಸವಣ್ಣ ಇದೇ ಗ್ರಾಮದ ಅಳಗುವಾಡಿ ಹೆಂಗಪ್ಪಾ ಹೆಂಗಪ್ಪ ಇವ್ರ ಆ ಸದಲ್ಗಳರು ನಮ್ಮ ರಾಮು ಅಣ್ಣವ್ರು ಹೆಂಗೆ ಅಂದ್ರೆ ಇವತ್ತು ಅವ್ರ ಅಪ್ಪನ ಸ್ಥಾನದಾಗ ಅದಾರ ಅವ್ರ ಸತ್ತ ನಮ್ಮ ಅಣ್ಣನ ಸ್ಥಾನದಾಗ ಅದಾರಪ್ಪ ಅಂದ್ರೆ ಇವತ್ತು ನಾವು ಕಡೆ ಹಾದು ಹೋದೆವಂದ್ರೆ ನಮ್ಮ ರಾಮು ಅಣ್ಣವ್ರು ನೋಡಿ ನೋಡಲ್ದಂಗ ನಾವು ಇರ್ತೀವಿ ಕರೆ ಆಹಾ ಅವ್ರ ಕಣ್ಣಾಗ ಸಿ ಸಿ ಟಿ ವಿ ತೊಗೊಂಡ ಕೂತಿರ್ತಾರೆ ಎರಡು ಕಿಲೋಮೀಟರ್ ಮುಂದೆ ಹಾದ್ರು ಮತ್ತೆ ಫೋನ್ ಹಚ್ಚಿ ಹೊಳ ಮಾಡಿ ಕರೆಸಿ ಅಲ್ಲೊಂದು ಉಡುಪಿ ಹೋಟೆಲ್ ಐತೆ ಅದ್ರಾಗ ನಾಷ್ಟ ಮಾಡಿಸಿ ಮನಿ ಒಳಗೆ ಹೋದ್ರಂದ್ರ ನಮ್ಮ ಅವ್ವಾರ ಕೈಯಾಗಿನ ಚಾ ಬಾಳ ಇಷ್ಟ ಪ್ರೇಮ ನಮಗ ಬಸ್ತನ್ನ ಅವ್ರ ಚಾ ಮಾಡಂಗಿಲ್ಲ ಅಂದ್ರೂ ನಾವ್ ಮಾಡಿಸ್ಕೊಂಡ್ ಕೂಡ ಐತ್ರಿ ಅದು ಅದಕ್ಕೆ ಅಂತ ಪ್ರೀತಿ ಪ್ರೇಮ ಈ ಅಳಗವಡಿ ಗ್ರಾಮದಿಂದ ನಮಗೂ ದೊರತದಂದ್ರ ನಮಗೂ ಬಹಳ ಪುಣ್ಯ ಐತಿ ಬಸನ ಅಂತ ಪುಣ್ಯದ ಫಲ ಐತೆ ತಿಳ್ಕೊಂಡು ನಮಗೂ ಹಾಡ ಹಾಡಕ್ ಅವಕಾಶ ಸಿಕ್ಕದ ಅದಕ್ಕಿ ಬಾಳ ಹೇಳಿಟ್ಟು ನನ್ನಪ್ಪ ಬೀರ ದೇವರ ಮಾಳಿಂಗರಾಯನಪ್ಪವಾಡ ಹಾಡಕ್ ನಾವು ಬಂದಿವಿ ಅಮೋಸಿದ ಮಾಧುಲಿಂಗ ಏನೇನು ಮಾಡ್ಯಾರ ಅಂತ ಹೇಳಿ ನಮ್ಮ ಅಕ್ಕಾರ ಹೇಳ್ತಾರ ಅದಕ್ಕ ಹೆಂಗ ಕೇಳ ಬಸನ್ನ ಗುರುವಿನ ಜಳಕ